ನಮಸ್ಕಾರ. ಇವತ್ತಿನ ದಿನ ನಾವು ವಿಟಮಿನ್ ಕೊರತೆಯಿಂದ ಆಗುವ ಕೊರತೆಯಿಂದ ಆಗುವಂಥ ಮಾನಸಿಕ ರೋಗಗಳ ಬಗ್ಗೆ ಹೇಳ್ತಾ ಇದ್ದೀವಿ. ಪ್ರತಿಯೊಬ್ಬ ವ್ಯಕ್ತಿ ದಿನನಿತ್ಯ ಹಲವಾರು ಚಟುವಟಿಕೆಗಳಲ್ಲಿ ತೊಡಗ್ತಾನೆ. ಬಾಹ್ಯ ಪರಿಸರದಲ್ಲಿ ಕೆಲವೊಂದು ಪ್ರಭಾವಕ್ಕೊಳಗಾಗಿ ಪ್ರಜ್ಞಾನ ಸ್ಥಿತಿಯಲ್ಲಿ ಪ್ರತಿಕ್ರಿಯಿಸ್ತಾನೆ. ಆದರೆ ಇದೆಲ್ಲವೂ ನರಮಂಡಲ ವ್ಯವಸ್ಥೆ ಅಥವಾ ಈ ಒಂದು ಮೆದುಳು ಅಂತ ಏನು ಹೇಳ್ತೀವಿ, ಇದರಿಂದ ನಮ್ಮ ಯೋಚನೆಗಳು ಕಂಡುಬರ್ತವೆ. ಮನುಷ್ಯನ ವರ್ತನೆ, ಅವನ ಸಂಬಂಧ, ಅವನ ಚಟುವಟಿಕೆ, ಜೀವನದಲ್ಲಿ ಆತ ಎದುರಿಸ್ತಕ್ಕಂಥ ಎಲ್ಲ ಬಗೆಯ ಸನ್ನಿವೇಶಕ್ಕೆ ಆತ ತೋರ್ತಕ್ಕಂಥ ಪ್ರತಿಕ್ರಿಯೆ, ಅವನ ವರ್ತನೆ, ಹಾವಭಾವ, ಅವನ ಮಾತು, ಆಲೋಚನೆಗಳು, ಕನಸುಗಳು, ದೈಹಿಕ ಬದಲಾವಣೆಗಳು ಎಲ್ಲವನ್ನು ನಿಯಂತ್ರಿಸ್ತಕ್ಕಂಥದ್ದು ಈ ಒಂದು ಮೆದುಳು ಅನ್ನೋದು ಪ್ರಮುಖವಾದಂಥದ್ದು. ಆದರೆ ಈ ಮೆದುಳು ಆರೋಗ್ಯದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುವಂಥದ್ದು ಏನಂದರೆ, ಮೆದುಳು ಸರಿಯಾಗಿರಬೇಕು, ಸಮತೋಲನದಲ್ಲಿರಬೇಕಾದ್ರೆ ಅದಕ್ಕೆ ಕೆಲವೊಂದು ವಿಟಮಿನ್ಗಳ ಸಹಾಯ ಅಗತ್ಯ. ಅದರಲ್ಲಿ ಯಾವ ವಿಟಮಿನ್ ಅಂತ ಕೇಳಿದರೆ ನೀವು ವಿಟಮಿನ್ ಡಿ ಮತ್ತು ವಿಟಮಿನ್ ಬಿ ಟ್ವೆಲ್ವ್ ಮುಖ್ಯ ಪಾತ್ರ ವಹಿಸುತ್ತದೆ. ಮೆದುಳಿನ ಕೆಲಸ ಸರಿಯಾಗಿ ಆಗಬೇಕಾದ್ರೆ ಇದು ಅವಶ್ಯಕ. ಇಲ್ಲದಿದ್ದರೆ ಆ ಮನುಷ್ಯನ ಮೆದುಳು ಕೆಟ್ಟ ಯೋಚನೆಗಳನ್ನು ಮಾಡುತ್ತದೆ ಅಂತ ಹೇಳ್ಬೋದು ನಾವು. ಸಾಮಾನ್ಯವಾಗಿ ಈ ವಿಟಮಿನ್ಗಳ ಕೊರತೆಯಿಂದ ಏನಾಗ್ತದಪ್ಪ ಅಂತಂದ್ರೆ ಮನುಷ್ಯನಿಗೆ ದಣಿವಾಗ್ತದೆ, ಡಿಪ್ರೆಷನ್ ಅಂದರೆ ಖಿನ್ನತೆಗೊಳಗಾಗ್ತಾರೆ, ರಿಕೆಟ್ ಅಂತ ಹೇಳ್ತೀವಿ ಅದು ಆಗ್ತದೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ, ಎಲುಬಿನ ನೋವು ಆಗ್ತದೆ, ಎಲುಬು ಮುರಿತಾವೆ, ಹಲ್ಲುಗಳು ಸಮಸ್ಯೆ ಆಗ್ತದೆ, ಆಯಾಸ ಆಗ್ತದೆ, ಟೆನ್ಷನ್ ಆಗ್ತದೆ, ಕಾನ್ಸಂಟ್ರೇಷನ್ ಅಂತ ಏನು ಹೇಳ್ತೀವಿ, ಕಾನ್ಸಂಟ್ರೇಷನ್ ಕಡಿಮೆ ಆಗ್ತದೆ, ಸರಿಯಾಗಿ ನಿದ್ರೆ ಬರುವುದಿಲ್ಲ, ಯೋಚನೆಗಳು ಬಹಳ ಜಾಸ್ತಿ ಆಗ್ತವೆ, ಕೂದಲುಗಳು ಕೂಡ ಉದುರ್ತವೆ. ಈಗ ತಿಳ್ಕೊಬೇಕಾದ ಇಷ್ಟೇ, ಇಲ್ಲಿ ಈ ಮನುಷ್ಯನ ಈ ಒಂದು ನರಮಂಡಲ ವ್ಯವಸ್ಥೆ, ಈ ಒಂದು ಮೆದುಳು ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಆದಷ್ಟು ವಿಟಮಿನ್ ಡಿ ಮತ್ತು ವಿಟಮಿನ್ ಬಿ ಟ್ವೆಲ್ವ್ ಇರುವಂಥ ಆಹಾರಗಳನ್ನು ಸೇವಿಸುವುದು ಒಳ್ಳೆಯದು. ಸಾಮಾನ್ಯವಾಗಿ ವಿಟಮಿನ್ ಡಿದಲ್ಲಿ ಏನಿದೆ ಅಂತಂದರೆ ಸಪ್ಲಿಮೆಂಟಾಗಿ ಇದು ಹೆಚ್ಚು ಕಡಿಮೆ ಆಹಾರದಲ್ಲಿ ಇರ್ತದೆ. ನಾವು ಬಿಸಿಲಿನಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಯಿಸುವುದರಿಂದ ವಿಟಮಿನ್ ಡಿಯನ್ನು ಪಡಿಬೋದು. ಮಶ್ರೂಮ್ ತಿನ್ನೋದ್ರಿಂದ, ಸಾಲ್ಮೋನ ಅನ್ನುವಂಥ ತಿನ್ನೋದ್ರಿಂದ, ಟ್ಯೂನಾ ಮೀನನ್ನು ತಿನ್ನೋದ್ರಿಂದ, ಮೊಟ್ಟೆ ಹಳದಿ ಭಾಗು, ಹಾಲು, ಆರೆಂಜ್ ಜ್ಯೂಸು, ಹಸಿರು ತರಕಾರಿ, ಸೊಪ್ಪು ಇವೆಲ್ಲವನ್ನು ಪ್ರತಿದಿನ ನಾವು ಆಹಾರದಲ್ಲಿ ಸೇರಿಸಿ ತಿನ್ನುವುದರಿಂದ ವಿಟಮಿನ್ ಡಿ ನಮಗೆ ಸಿಗುತ್ತದೆ, ಸಾಕಷ್ಟು ಸಿಗುತ್ತದೆ. ಯಾವಾಗಲೇ ಜೀವನ ಶೈಲಿಯನ್ನು ನಾವು ನೋಡಬೇಕು ಅಂತ ಹೇಳಬೇಕು. ಜೀವನ ಶೈಲಿ ಬದಲಾಗಬೇಕು. ಇದರಿಂದ ನಾವು ಆ ಒಂದು ಕೊರತೆಯನ್ನು ನಿವಾರಿಸ್ಬೋದು. ಜೊತೆಗೆ vitamin B twelve vitamin B twelve ಹೆಚ್ಚು ಹಾಲಿನ ಉತ್ಪನ್ನದಲ್ಲಿ ಹೆಚ್ಚಿರುತ್ತದೆ. ಅದು ಪನ್ನೀರು, ಮೊಸರು, ಚೀಸ್ಗಳನ್ನು ಹೆಚ್ಚು ತಿನ್ನಬೇಕು. ಪ್ರತಿದಿನ ಒಂದು ಮೊಟ್ಟೆಯನ್ನು ತಿನ್ನಬೇಕು. ವಾರಕ್ಕೆ ಎರಡು ಮೂರು ಸಲ ಚಿಕನ್ ತಿನ್ನಬೇಕು. ಅದರ ಜೊತೆಗೆ ಮೀನುಗಳನ್ನು ತಿಂದರೂ ಒಳ್ಳೆಯದು. ಧಾನ್ಯಗಳನ್ನು ಸೇರಿಸಬೇಕು. ಇದರಿಂದ ವಿಟಮಿನ್ ಬಿ ಟ್ವೆಲ್ದಿಂದ ಕೆಲವು ಆಹಾರದ ಕೊರತೆ ಮೆದುಳಿಗೆ ಸಮಸ್ಯೆ ಆಗದಂತೆ ನೋಡ್ಕೊಳ್ಬೋದು ಇದರಲ್ಲಿ. ಯಾಕಂದರೆ ಮೆದುಳು ಕಂಪ್ಲೀಟಾಗಿ ಇಡೀ ದೇಹವನ್ನು ನಿಯಂತ್ರಿಸ್ತಕ್ಕಂಥ ಒಂದು ಸಾಧನ, ಒಂದು ಅಂಗ, ಪ್ರಮುಖ ಅಂಗ ಅದು. ಆದ್ದರಿಂದ ಈ ಎಲ್ಲ ವಿಟಮಿನ್ಗಳ ಸಂಪೂರ್ಣವಾದಂಥ ಆಹಾರಗಳನ್ನು ಸೇವಿಸುವುದರಿಂದ ಮೆದುಳು ಸರಿಯಾಗಿ ಕೆಲಸ ಮಾಡುತ್ತದೆ, ಸಮತೋಲನದಲ್ಲಿರುತ್ತದೆ ಮತ್ತು ಆರೋಗ್ಯ ಒಳ್ಳೆಯದಾಗಿರುತ್ತದೆ ಅಂತ ಹೇಳ್ಬೋದು. ಇಲ್ಲಿಗೆ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.